ಪಾಠ ಐದು, ಗುಣಾಕಾರ. ನೀನು ಹಿಂದಿನ ತರಗತಿಯಲ್ಲಿ ಗುಣಾಕಾರದ ಬಗ್ಗೆ ತಿಳಿದಿರುವೆ. ಈಗ ಗುಣಾಕಾರವು ಪುನರಾವರ್ತಿತ ಸಂಕಲನ ಎಂಬುದನ್ನು ತಿಳಿದುಕೊಳ್ಳೋಣ. ಉದಾಹರಣೆಗೆ, ರೋಹಿತ್ನ ಬಳಿ ಐದು ಪೆನ್ಸಿಲ್ ಕಪ್ಗಳಿವೆ. ಪ್ರತಿ ಕಪ್ನಲ್ಲಿ ಆರು ಪೆನ್ಸಿಲ್ಗಳಿವೆ. ರೋಹಿತ್ನ ಬಳಿಯಲ್ಲಿ ಒಟ್ಟು ಎಷ್ಟು ಪೆನ್ಸಿಲ್ಗಳಿವೆ? ಪ್ರತಿ ಕಪ್ನಲ್ಲಿರುವ ಪೆನ್ಸಿಲ್ಗಳ ಸಂಖ್ಯೆಯನ್ನು ಎಣಿಸು. ಎಲ್ಲಾ ಕಪ್ಗಳಲ್ಲಿರುವ ಪೆನ್ಸಿಲ್ಗಳ ಮೊತ್ತ ಎಷ್ಟು? ಆರು ಕೂಡಿಸು ಆರು ಕೂಡಿಸು ಆರು ಕೂಡಿಸು ಆರು ಕೂಡಿಸು ಆರು ಸಮ ಮೂವತ್ತು. ಆರನ್ನ ಐದು ಸಲ ಪುನರಾವರ್ತಿತವಾಗಿ ಕೂಡುವುದಕ್ಕೆ ಬದಲಾಗಿ ಸಂಕ್ಷಿಪ್ತ ರೂಪದಲ್ಲಿ ಚಿಹ್ನೆಯನ್ನು ಬಳಸಿ ಬರೆಯಬಹುದು. ಆರು ಗುಣಿಸು ಐದು ಸಮ ಮೂವತ್ತು. ಗುಣಾಕಾರವು ಒಂದೇ ಸಂಖ್ಯೆಯ ಪುನರಾವರ್ತಿತ ಸಂಕಲನ. ಈಗ ದಶಕರಹಿತ ಗುಣಾಕಾರದ ಬಗ್ಗೆ ತಿಳಿದುಕೊಳ್ಳೋಣ. ಉದಾಹರಣೆ, ಒಂದು ಪೆಟ್ಟಿಗೆಯಲ್ಲಿ ಎಂಟು ರಬ್ಬರ್ಗಳಿವೆ. ಇಂತಹ ನಾಲ್ಕು ಪೆಟ್ಟಿಗೆಗಳಲ್ಲಿರುವ ರಬ್ಬರ್ಗಳ ಸಂಖ್ಯೆ ಎಷ್ಟು? ಪೆಟ್ಟಿಗೆಗಳ ಸಂಖ್ಯೆ ನಾಲ್ಕು. ಪ್ರತಿ ಪೆಟ್ಟಿಗೆಯಲ್ಲಿರುವ ರಬ್ಬರ್ಗಳ ಸಂಖ್ಯೆ ಎಂಟು. ಒಟ್ಟು ರಬ್ಬರ್ಗಳ ಸಂಖ್ಯೆ ಎಂಟು ಕೂಡಿಸು ಎಂಟು ಕೂಡಿಸು ಎಂಟು ಕೂಡಿಸು ಎಂಟು ಸಮ ಮೂವತ್ತೆರಡು. ಇಲ್ಲಿ ಎಂಟು ನಾಲ್ಕು ಬಾರಿ ಪುನರಾವರ್ತಿತವಾಗಿದೆ. ಆದ್ದರಿಂದ ಎಂಟು ಗುಣಿಸು ನಾಲ್ಕು ಸಮ ಮೂವತ್ತೆರಡು. ಗುಣಿಸಲ್ಪಡುವ ಸಂಖ್ಯೆಯನ್ನು ಗುಣ್ಯ ಎನ್ನುತ್ತೇವೆ. ಗುಣಿಸುವ ಸಂಖ್ಯೆಯನ್ನು ಗುಣಕ ಎನ್ನುತ್ತೇವೆ. ಎರಡು ಸಂಖ್ಯೆಗಳನ್ನು ಗುಣಿಸುವುದರಿಂದ ಬರುವ ಸಂಖ್ಯೆಗೆ ಗುಣಲಬ್ಧ ಎನ್ನುತ್ತೇವೆ. ಗುಣಾಕಾರದ ಕೆಲವು ನಿಯಮಗಳು. ಸಂಖ್ಯೆ ಒಂದರಿಂದ ಗುಣಿಸಲ್ಪಡುವ ಗುಣಾಕಾರದ ನಿಯಮ. ಉದಾಹರಣೆಗೆ, ಇಲ್ಲಿ ಎಷ್ಟು ಹೂಕುಂಡಗಳಿವೆ? ಮೂರು. ಪ್ರತಿ ಕುಂಡದ ಗಿಡದಲ್ಲಿ ಎಷ್ಟು ಹೂಗಳಿವೆ? ಒಂದು. ಎಲ್ಲಾ ಕುಂಡದ ಗಿಡಗಳಲ್ಲಿರುವ ಒಟ್ಟು ಹೂವುಗಳು ಎಷ್ಟು? ಮೂರು ಗುಣಿಸು ಒಂದು ಸಮ ಮೂರು. ಇದರಿಂದ ನಿನಗೇನು ತಿಳಿಯಿತು? ಯಾವುದೇ ಸಂಖ್ಯೆಯನ್ನು ಒಂದರಿಂದ ಗುಣಿಸಿದಾಗ ಬರುವ ಗುಣಲಬ್ಧವು ಅದೇ ಸಂಖ್ಯೆ ಆಗಿರುತ್ತದೆ. ಸೊನ್ನೆಯಿಂದ ಗುಣಿಸಲ್ಪಡುವ ಗುಣಾಕಾರದ ನಿಯಮ. ಉದಾಹರಣೆಗೆ, ಹತ್ತು ಗುಣಿಸು ಸೊನ್ನೆ ಸಮ ಸೊನ್ನೆ. ಇದರಿಂದ ನಿನಗೇನು ತಿಳಿಯಿತು? ಯಾವುದೇ ಸಂಖ್ಯೆಯನ್ನು ಸೊನ್ನೆಯಿಂದ ಗುಣಿಸಿದಾಗ ಬರುವ ಗುಣಲಬ್ಧವು ಸೊನ್ನೆಯೇ ಆಗಿರುತ್ತದೆ. ಈಗ ಗುಣಾಕಾರದ ಪರಿವರ್ತನೀಯ ನಿಯಮದ ಬಗ್ಗೆ ತಿಳಿದುಕೊಳ್ಳೋಣ. ಉದಾಹರಣೆಗೆ, ಇಲ್ಲಿ ಐದು ಕಂಬ ಸಾಲುಗಳಿವೆ. ಪ್ರತಿ ಕಂಬ ಸಾಲಿನಲ್ಲಿ ಮೂರು ನಕ್ಷತ್ರಗಳಿವೆ. ಎಲ್ಲ ಕಂಬ ಸಾಲುಗಳಲ್ಲಿರುವ ಒಟ್ಟು ನಕ್ಷತ್ರಗಳು ಎಷ್ಟು? ಒಟ್ಟು ನಕ್ಷತ್ರಗಳು ಐದು ಗುಣಿಸು ಮೂರು ಸಮ ಹದಿನೈದು. ಈಗ ಇನ್ನೊಂದು ಉದಾಹರಣೆ. ಇಲ್ಲಿ ಮೂರು ಅಡ್ಡ ಸಾಲುಗಳಿವೆ. ಪ್ರತಿ ಅಡ್ಡ ಸಾಲಿನಲ್ಲಿ ಐದು ನಕ್ಷತ್ರಗಳಿವೆ. ಎಲ್ಲ ಅಡ್ಡ ಸಾಲುಗಳಲ್ಲಿರುವ ಒಟ್ಟು ನಕ್ಷತ್ರಗಳು ಎಷ್ಟು? ಒಟ್ಟು ನಕ್ಷತ್ರಗಳು ಮೂರು ಗುಣಿಸು ಐದು ಸಮ ಹದಿನೈದು. ಆದ್ದರಿಂದ ಎರಡು ರೀತಿಯ ಜೋಡಣೆಯಿಂದಲೂ ಗುಣಲಬ್ಧವು ಒಂದೇ ಆಗಿರುತ್ತದೆ. ಗುಣ್ಯ ಮತ್ತು ಗುಣಕಗಳನ್ನು ಅದಲು ಬದಲು ಮಾಡಿ ಗುಣಿಸಿದರೂ ಆ ಎರಡು ಸಂಖ್ಯೆಗಳ ಗುಣಲಬ್ಧವು ಬದಲಾಗುವುದಿಲ್ಲ. ಈ ನಿಯಮವನ್ನು ಗುಣಾಕಾರದ ಪರಿವರ್ತನೀಯ ನಿಯಮ ಎಂದು ಹೇಳುತ್ತೇವೆ. ಈಗ ಒಂದು ಸಂಖ್ಯೆಯನ್ನು ಹತ್ತು, ನೂರು ಮತ್ತು ಸಾವಿರಗಳಿಂದ ಗುಣಿಸುವುದನ್ನು ತಿಳಿದುಕೊಳ್ಳೋಣ. ಹತ್ತರಿಂದ ಗುಣಾಕಾರ.
ಉದಾಹರಣೆಗೆ ಒಂಬತ್ತು ಗುಣಿಸು ಹತ್ತು ಸಮ ತೊಂಬತ್ತು. ಯಾವುದೇ ಸಂಖ್ಯೆಯನ್ನು ಹತ್ತರಿಂದ ಗುಣಿಸಿದಾಗ ಬರುವ ಗುಣಲಬ್ಧವು ಈ ರೀತಿ ಇರುತ್ತದೆ. ಕೊಟ್ಟಿರುವ ಸಂಖ್ಯೆಯ ಬಲಭಾಗಕ್ಕೆ ಒಂದು ಸೊನ್ನೆಯನ್ನು ಹಾಕಿದರೆ ಗುಣಲಬ್ಧವು ಬರುತ್ತದೆ. ನೂರರಿಂದ ಗುಣಾಕಾರ. ಉದಾಹರಣೆಗೆ ಒಂಬತ್ತು ಗುಣಿಸು ನೂರು ಸಮ ಒಂಬೈನೂರು. ಯಾವುದೇ ಸಂಖ್ಯೆಯನ್ನು ನೂರರಿಂದ ಗುಣಿಸಿದಾಗ ಬರುವ ಗುಣಲಬ್ಧವು ಈ ರೀತಿ ಇರುತ್ತದೆ. ಕೊಟ್ಟಿರುವ ಸಂಖ್ಯೆಯ ಬಲಭಾಗಕ್ಕೆ ಎರಡು ಸೊನ್ನೆಯನ್ನು ಹಾಕಿದರೆ ಗುಣಲಬ್ಧವು ಬರುತ್ತದೆ. ಸಾವಿರದಿಂದ ಗುಣಾಕಾರ. ಉದಾಹರಣೆಗೆ ಒಂಬತ್ತು ಗುಣಿಸು ಸಾವಿರ ಸಮ ಒಂಬತ್ತು ಸಾವಿರ. ಯಾವುದೇ ಸಂಖ್ಯೆಯನ್ನು ಸಾವಿರದಿಂದ ಗುಣಿಸಿದಾಗ ಬರುವ ಗುಣಲಬ್ಧವು ಈ ರೀತಿ ಇರುತ್ತದೆ. ಕೊಟ್ಟಿರುವ ಸಂಖ್ಯೆಯ ಬಲಭಾಗಕ್ಕೆ ಮೂರು ಸೊನ್ನೆಯನ್ನು ಹಾಕಿದರೆ ಗುಣಲಬ್ಧವು ಬರುತ್ತದೆ. ಒಂದು ಸಂಖ್ಯೆಯನ್ನು ಹತ್ತು, ನೂರು ಮತ್ತು ಸಾವಿರಗಳಿಂದ ಗುಣಿಸಿದಾಗ ನಿನಗೇನು ತಿಳಿಯಿತು? ಒಂದು ಸಂಖ್ಯೆಯನ್ನು ಸೊನ್ನೆಯಿಂದ ಕೊನೆಗೊಳ್ಳುವ ಸಂಖ್ಯೆಯಿಂದ ಗುಣಿಸಿದಾಗ ಮೊದಲು ಸಂಖ್ಯೆಗಳ ಸೊನ್ನೆ ಅಲ್ಲದೆ ಗುಣ್ಯ ಮತ್ತು ಗುಣಕಗಳ ಗುಣಲಬ್ಧವನ್ನು ಕಂಡುಹಿಡಿದು ಆ ಗುಣಲಬ್ಧದ ನಂತರ ಗುಣ್ಯ ಮತ್ತು ಗುಣಕಗಳಲ್ಲಿರುವ ಸೊನ್ನೆಯನ್ನು ಬರೆಯಬೇಕು. ಈಗ ಒಂದಂಕಿ ಮತ್ತು ಎರಡಂಕಿ ಸಂಖ್ಯೆಗಳಿಂದ ಗುಣಾಕಾರ. ಉದಾಹರಣೆಗೆ ಒಂದು ಲಾರಿಯಲ್ಲಿ ನೂರ ನಲವತ್ತೆರಡು ಈರುಳ್ಳಿ ಮೂಟೆಗಳನ್ನು ಸಾಗಿಸಬಹುದು. ಹನ್ನೆರಡು ಲಾರಿಗಳಲ್ಲಿ ಒಟ್ಟು ಎಷ್ಟು ಈರುಳ್ಳಿ ಮೂಟೆಗಳನ್ನು ಸಾಗಿಸಬಹುದು? ಒಟ್ಟು ಈರುಳ್ಳಿ ಮೂಟೆಗಳು ಸಮ ನೂರ ನಲವತ್ತೆರಡು ಗುಣಿಸು ಹನ್ನೆರಡು. ಗುಣಾಕಾರದ ಕ್ರಮದಂತೆ ಇಲ್ಲಿ ಹನ್ನೆರಡು ಗುಣಕವಾಗಿದೆ. ಇದರಲ್ಲಿ ಒಂದು ಹತ್ತು ಮತ್ತು ಎರಡು ಬಿಡಿ ಇವೆ. ಮೊದಲು ನೂರ ನಲವತ್ತೆರಡನ್ನು ಗುಣಕದ ಬಿಡಿ ಅಂಕೆ ಎರಡರಿಂದ ಒಂದು ಬಾರಿ ಗುಣಿಸಿದಾಗ ಎರಡು ನೂರ ಎಂಬತ್ನಾಲ್ಕು ಬರುತ್ತದೆ. ನಂತರ ನೂರ ನಲವತ್ತೆರಡನ್ನು ಹತ್ತರಿಂದ ಒಂದು ಬಾರಿ ಗುಣಿಸಿದಾಗ ಒಂದು ಸಾವಿರದ ನಾಲ್ಕುನೂರ ಇಪ್ಪತ್ತು ಬರುತ್ತದೆ. ಈ ಎರಡು ಗುಣಲಬ್ಧವನ್ನು ಸೇರಿಸಿದಾಗ ನಾಲ್ಕು ಕೂಡಿಸು ಸೊನ್ನೆ ಸಮ ನಾಲ್ಕು, ಎಂಟು ಕೂಡಿಸು ಎರಡು ಸಮ ಹತ್ತು. ಹತ್ತರಲ್ಲಿ ದಶಕ ಒಂದನ್ನು ನೂರರ ಸ್ಥಾನಕ್ಕೆ ತೆಗೆದುಕೊಳ್ಳಬೇಕು. ಒಂದು ಕೂಡಿಸು ಎರಡು ಕೂಡಿಸು ನಾಲ್ಕು ಸಮ ಏಳು, ಒಂದಕ್ಕೆ ಒಂದು. ಆದ್ದರಿಂದ ಒಟ್ಟು ಸಾಗಿಸಬಹುದಾದ ಈರುಳ್ಳಿ ಮೂಟೆಗಳು ಸಮ ಒಂದು ಸಾವಿರದ ಏಳುನೂರ ನಾಲ್ಕು. ಈಗ ದಶಕ ಸಹಿತ ಗುಣಾಕಾರದ ಬಗ್ಗೆ ತಿಳಿದುಕೊಳ್ಳೋಣ. ಉದಾಹರಣೆಗೆ ತಂದೆಯೊಡನೆ ರಮಾಳು ಒಂದು ಅಂಗಡಿಗೆ ಹೋಗುತ್ತಾಳೆ. ಅಲ್ಲಿ ಅವಳು ಮೂರು ಸೋಪನ್ನು ಕೊಳ್ಳುತ್ತಾಳೆ. ಪ್ರತಿ ಸೋಪಿನ ಬೆಲೆ ಹದಿನೆಂಟು ರೂಪಾಯಿ. ಆದರೆ ರಮಾಳು ಅಂಗಡಿಯವನಿಗೆ ಎಷ್ಟು ಹಣವನ್ನು ಕೊಡಬೇಕು? ರಮಾ ತೆಗೆದುಕೊಂಡ ಸೋಪುಗಳ ಸಂಖ್ಯೆ ಮೂರು. ಪ್ರತಿ ಸೋಪಿನ ಬೆಲೆ ಹದಿನೆಂಟು ರೂಪಾಯಿ. ಇಲ್ಲಿ ಹದಿನೆಂಟನ್ನು ಮೂರರಿಂದ ಗುಣಿಸಬೇಕು. ಮೊದಲು ಎಂಟನ್ನು ಮೂರರಿಂದ ಗುಣಿಸಿದಾಗ ಇಪ್ಪತ್ನಾಲ್ಕು ಬರುತ್ತದೆ. ಬಿಡಿ ಸ್ಥಾನದಲ್ಲಿ ನಾಲ್ಕು ಬರೆದು ನಂತರ ಎರಡನ್ನು ಹತ್ತರ ಸ್ಥಾನಕ್ಕೆ ದಶಕವಾಗಿ ತೆಗೆದುಕೊಳ್ಳಬೇಕು. ನಂತರ ಒಂದನ್ನು ಮೂರರಿಂದ ಗುಣಿಸಿದಾಗ ಮೂರು ಬರುತ್ತದೆ. ಈ ಗುಣಲಬ್ಧಕ್ಕೆ ದಶಕ ಎರಡನ್ನು ಸೇರಿಸಿದಾಗ ಮೂರು ಕೂಡಿಸು ಎರಡು ಸಮ ಐದು. ನಂತರ ಐದನ್ನು ಹತ್ತರ ಸ್ಥಾನದಲ್ಲಿ ಬರೆಯಬೇಕು.
ಆದ್ದರಿಂದ ರಮಾಳು ಅಂಗಡಿಯವನಿಗೆ ಐವತ್ನಾಲ್ಕು ರೂಪಾಯಿಗಳನ್ನು ಕೊಡಬೇಕು. ಗುಣಾಕಾರದ ಮತ್ತೊಂದು ವಿಧಾನವನ್ನು ಜಾನ್ ನೇಪಿಯರ್ ಅವರು ಕಂಡುಹಿಡಿದಿದ್ದಾರೆ. ಬನ್ನಿ ಅದನ್ನು ಕಲಿಯೋಣ. ಉದಾಹರಣೆಗೆ ನಲವತ್ಮೂರು ಗುಣಿಸು ಆರು. ಮೊದಲು ಈ ರೀತಿಯ ಎರಡು ಬಾಕ್ಸ್ಗಳನ್ನು ಬರೆ. ಗುಣ್ಯವನ್ನು ಬಾಕ್ಸಿನ ಮೇಲೆ ಮತ್ತು ಗುಣಕವನ್ನು ಬಾಕ್ಸ್ನ ಬಲಭಾಗದಲ್ಲಿ ಬರೆಯಬೇಕು. ಆರರಿಂದ ಹತ್ತರ ಸ್ಥಾನದ ಸಂಖ್ಯೆಯನ್ನು ಗುಣಿಸಿದಾಗ ಆರು ಗುಣಿಸು ನಾಲ್ಕು ಸಮ ಇಪ್ಪತ್ನಾಲ್ಕು. ಇದನ್ನು ಒಂದನೇ ಬಾಕ್ಸ್ನಲ್ಲಿ ಬರೆಯಬೇಕು. ಆರರಿಂದ ಬಿಡಿ ಸ್ಥಾನದ ಸಂಖ್ಯೆಯನ್ನು ಗುಣಿಸಿದಾಗ ಆರು ಗುಣಿಸು ಮೂರು ಸಮ ಹದಿನೆಂಟು. ಇದನ್ನು ಎರಡನೇ ಬಾಕ್ಸ್ನಲ್ಲಿ ಬರೆಯಬೇಕು. ನಂತರ ಈ ರೀತಿ ಸಂಕಲನ ಮಾಡು. ಎಂಟಕ್ಕೆ ಎಂಟು, ಒಂದು ಕೂಡಿಸು ನಾಲ್ಕು ಸಮ ಐದು, ಎರಡಕ್ಕೆ ಎರಡು. ಇಲ್ಲಿ ಬಂದ ಉತ್ತರವೇ ಗುಣಲಬ್ಧ. ಆದ್ದರಿಂದ ನಲವತ್ಮೂರು ಗುಣಿಸು ಆರು ಸಮ ಇನ್ನೂರ ಐವತ್ತೆಂಟು. ಗುಣಾಕಾರದ ಈ ವಿಧಾನವನ್ನು ಲ್ಯಾಟಿಸ್ ವಿಧಾನ ಎನ್ನುತ್ತೇವೆ. ಇದನ್ನು ಕರ್ಣೀಯ ವಿಧಾನ ಎಂದೂ ಕರೆಯುತ್ತೇವೆ. ಗುಣಾಕಾರದಲ್ಲಿ ಅಂದಾಜು ಮಾಡುವುದು ಹೇಗೆ ಎಂಬುದನ್ನು ತಿಳಿದುಕೊಳ್ಳೋಣ. ಉದಾಹರಣೆಗೆ ಅರವತ್ನಾಲ್ಕನ್ನು ಹತ್ತರ ಸ್ಥಾನಕ್ಕೆ ಅಂದಾಜಿಸಿದಾಗ ಅರವತ್ತು ಆಗುತ್ತದೆ. ಅರವತ್ತೆಂಟನ್ನು ಹತ್ತರ ಸ್ಥಾನಕ್ಕೆ ಅಂದಾಜಿಸಿದಾಗ ಎಪ್ಪತ್ತು ಆಗುತ್ತದೆ. ಏಕೆಂದರೆ ಒಂದು ಸಂಖ್ಯೆಯು ಐದು ಅಥವಾ ಐದಕ್ಕಿಂತ ದೊಡ್ಡದಾಗಿದ್ದರೆ ಮುಂದಿನ ಪೂರ್ಣಾಂಕಕ್ಕೆ ಸೇರುತ್ತದೆ. ಐದಕ್ಕಿಂತ ಚಿಕ್ಕದಾಗಿದ್ದರೆ ಹಿಂದಿನ ಪೂರ್ಣಾಂಕಕ್ಕೆ ಸೇರುತ್ತದೆ. ಹೀಗೆ ಒಂದು ಸಂಖ್ಯೆಯ ಸಮೀಪದ ಬೆಲೆಯನ್ನು ಹತ್ತು, ನೂರು, ಸಾವಿರಕ್ಕೆ ಅಂದಾಜಿಸುವುದಕ್ಕೆ ಅಂದಾಜು ಬೆಲೆ ಎನ್ನುತ್ತೇವೆ. ಈಗ ಎರಡು ನೂರ ಇಪ್ಪತ್ಮೂರು ಗುಣಿಸು ಹದಿನಾರರ ಗುಣ್ಯವನ್ನು ಸಮೀಪದ ನೂರಕ್ಕೆ ಮತ್ತು ಗುಣಕವನ್ನು ಸಮೀಪದ ಹತ್ತಕ್ಕೆ ಅಂದಾಜು ಮಾಡಿ ಗುಣಲಬ್ಧ ಕಂಡುಹಿಡಿಯಬೇಕು. ಹತ್ತು ಮತ್ತು ನೂರರ ಪೂರ್ಣಾಂಕಕ್ಕೆ ಅಂದಾಜು ಮಾಡಿ ಗುಣಲಬ್ಧ ಕಂಡುಹಿಡಿಯುವುದು. ಎರಡು ನೂರ ಇಪ್ಪತ್ಮೂರನ್ನು ನೂರಕ್ಕೆ ಅಂದಾಜಿಸಿದಾಗ ಇನ್ನೂರು ಆಗುತ್ತದೆ. ಹದಿನಾರನ್ನು ಹತ್ತಕ್ಕೆ ಅಂದಾಜಿಸಿದಾಗ ಇಪ್ಪತ್ತು ಆಗುತ್ತದೆ. ಈಗ ಅಂದಾಜಿಸಿದ ಗುಣ್ಯ ಮತ್ತು ಗುಣಕವನ್ನು ಗುಣಿಸಿದಾಗ ಇನ್ನೂರು ಗುಣಿಸು ಇಪ್ಪತ್ತು ಸಮ ನಾಲ್ಕು ಸಾವಿರ. ಗುಣಾಕಾರದಿಂದ ಗುಣಲಬ್ಧ ಕಂಡುಹಿಡಿದಾಗ ಈ ರೀತಿ ಬರುತ್ತದೆ.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ library.